ಗಾಂಡು ಶುಭಂ ಶೇಳ್ಕೆ ಎಲ್ಲೋ ಒಂದ್ ಕಡೆ ಮುಚ್ಕೊಂಡು ಕೂತು ನಮ್ಮ ಹೆಮ್ಮೆಯ ರಾಜ್ಯಾಧ್ಯಕ್ಷರ ಬಗ್ಗೆ ಮಾತಾಡ್ತಾ ಇದೀಯಾ. ಆ ಯೋಗ್ಯತೆ ನಿನಗಿಲ್ಲ. ನೀವೊಬ್ಬ ಬೆಳಗಾವಿಯ ಭಯೋತ್ಪಾದಕ. ಬೆಳಗಾವಿ ಒಳಗಡೆ ಕನ್ನಡಿಗರು ಮರಾಠಿಗರು ಬಾರಿ ಅನ್ಯೋನ್ಯತೆಯಿಂದ ಬಾರಿ ಪ್ರೀತಿಯಿಂದ ಬದುಕ್ತಾ ಇದಾರ. ಆ ಸಾಮರಸ್ಯಕ್ಕೆ ಹುಳಿ ಹಿಂಡುವಂತ ಕೆಲಸ, ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತ ಕೆಲಸ ಶುಭಂ ಶೇಳ್ಕೆ ಮಾಡ್ತಾ ಇದೀಯಾ. ನೀನು ನಿನ್ನೆ ಒಂದು ವಿಡಿಯೋ ರಿಲೀಸ್ ಮಾಡಿ ಅಲ್ಲಿ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ರಾತ್ರೋರಾತ್ರಿ ಮನೆಯಿಂದ ಓಡಿ ಹೋಗಿದಿ ಅಂಜಿ. ಆದ್ರ ನಿನಗ ನಿಜವಾದ ತಾಕತ್ತಿತ್ತಂದ್ರ, ನಿನ್ನ ನಿಜವಾದ ಗಂಡಸ್ತನ ಆಗಿದ್ದು ಅಂದ್ರೆ, ನೀ ನಿಜವಾದ ನಿಮ್ಮ ಅಪ್ಪಗ ಹುಟ್ಟಿದಾದ್ರ ಬೆಳಗಾವಿ ಒಳಗಡೆ ಬಾ. ನೀ ಬೆಳಗಾವಿ ಒಳಗೆ ಯಾವ ಪ್ರದೇಶಕ್ಕೆ ಕರಿತಿ ಕರಿ, ನಾವು ಬಂದು ಉತ್ತರ ಕೊಡಕ್ ತಯಾರಿದೀವಿ. ಅದನ್ನ ಬಿಟ್ಕೊಂಡು ಮುಚ್ಕೊಂಡು ಎಲ್ಲ ಕುತ್ಕೊಂಡು ವಿಡಿಯೋ ಕೊಡೋದ್ರ ಮುಖಾಂತರವಾಗಿ ನಿನ್ನ ಗಾಂಡುಗಿರಿಯನ್ನ ಪ್ರದರ್ಶನ ಮಾಡ್ತಾ ಇದ್ದೀ. ಯಾವತ್ತೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಮರಾಠಿ ಭಾಷಿಕರನ್ನ ವಿರೋಧ ಮಾಡಿಲ್ಲ. ನಮ್ಮ ಹೋರಾಟ ಏನಾಯ್ತಂದ್ರು ಮಹಾರಾಷ್ಟ್ರ ಏಕೀಕರಣ ಸಮಿತಿ ವಿರುದ್ಧ. ಹಾ ಅದಕ್ಕ ನಿಮ್ಮ ಮಹಾರಾಷ್ಟ್ರದ ನಾಯಕರುಗಳೇ ಹೇಳ್ತಾರ, ಬ- ನಮ್ಮ ರಾಜ್ಯದೊಳಗ ಕರಾಳ ದಿನ ಆಚರಣೆ ಮಾಡಿದ್ರೆ ನಾವು ಸುಮ್ನೆ ಕೂಡುದಿಲ್ಲ ಅಂತೇಳಿ. ಹಂಗ ಇವತ್ತು ನಮ್ಮ ರಾ- ನಮ್ಮ ನಾಯಕರು ಕೂಡ ಹೇಳಿದಾರ, ಇಲ್ಲಿ ಯಾವುದೇ ಕಾರಣಕ್ಕೆ ಕರಾಳ ದಿನಾಚರಣೆಗೆ ಅವಕಾಶ ಕೊಡ್ಬೇಡ್ರಿ ಅಂತೇಳಿ. ಅದಕ್ಕ ನೀ ಈ ರೀತಿಯಾಗಿ ಉತ್ತರ ಕೊಡ್ತಿ. ನೀನು ದೊಡ್ಡ ಸಮಾಜಕ್ಕೆ ಕಿಡಿಯದಿ, ಸಮಾಜದ ದೊಡ್ಡ ಕ್ರಿಮಿ ಇದಿ, ಭಯೋತ್ಪಾದಕ ಇದಿ. ನೀನ್ಗ ಇಲ್ಲಿಯ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ನಿನ್ ಮೇಲೆ ಸೂಕ್ತವಾದಂತ ಕ್ರಮವನ್ನ ತಗೊಂಡು ಆದಷ್ಟು ಬೇಗ ಹುಚ್ಚಾಸ್ಪತ್ರೆಗೆ ಸೇರಿಸುವಂತ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಿನಗ ತಕ್ಕ ಪಾಠವನ್ನ ಕಲಿಸ್ಲಿಕ್ಕೆ ನಾವೆಲ್ಲ ತಯಾರಿದೀವಿ. ಅದಕ್ಕ ನಿನ್ನ ಹೇಳಿಕೆಗಳನ್ನ, ನಿನ್ನ ಸ್ಟೇಟ್ಮೆಂಟ್ ಗಳನ್ನ ಕೊಡೋದಿದ್ರೆ ನೀ ಬೆಳಗಾವಿಗೆ ಬಾ, ಇಲ್ಲೇ ನಿನ್ನ ನಿನ್ನ ಗಂಡಸ್ತನವನ್ನ ಪ್ರದರ್ಶನ ಮಾಡು. ಅದಕ್ಕೆ ಉತ್ತರ ಕೊಡಕ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸನ್ನದ್ಧರಾಗಿದ್ದೀವಿ.